ಖಾಕಿ ಸಮವಸ್ತ್ರದಲ್ಲಿ ಹುಟ್ಟುಹಬ್ಬ ಶುಭಾಶಯದಲ್ಲಿ ಅಧಿಕಾರಿಗಳು ಮಿಂಚಿದ್ದಾರೆ. ಕಾರ್ಮಿಕ ಸರ್ಕಾರದ ನಿಯಮಗಳನ್ನ ಗಾಳಿಗೆ ತೂರಿದ್ದಾರೆ ಅಧಿಕಾರಿಗಳು. ಗುತ್ತಿಗೆದಾರರು ಮತ್ತು ಲ್ಯಾಂಡ್ ಡೆವಲಪರ್ಸ್ಗಳ ಜೊತೆ ಖಾಕಿ ಹಾಕಿಕೊಂಡು ಮಿಂಚಿದ್ದಾರೆ ಅಧಿಕಾರಿಗಳು. ಗಿರೀಶ್ ನಾಯ್ಕ್, ಪೊಲೀಸ್ ಇನ್ಸ್ಪೆಕ್ಟರ್, ಬೆಂಗಳೂರು ನಗರ, ಪ್ರಕಾಶ್ ನಾಯ್ಕ್, ಇನ್ಸ್ಪೆಕ್ಟರ್, ಬೆಂಗಳೂರು ನಗರ ಮತ್ತು ಮೋಹನ ನಾಯ್ಕ್, ಉಪ ಅರಣ್ಯ ಅಧಿಕಾರಿ, ಹಾಸನ ಜಿಲ್ಲೆ. ಡೆವಲಪರ್ ಓರ್ವನ ಹುಟ್ಟುಹಬ್ಬಕ್ಕೆ ತಮ್ಮ ಖಾಕಿ ಡ್ರೆಸ್ನಲ್ಲಿ ಶುಭಾಶಯವನ್ನ ಕೋರಿದ್ದಾರೆ. ಖಾಕಿ ಸಮವಸ್ತ್ರದಲ್ಲಿ ಹುಟ್ಟುಹಬ್ಬ ಶುಭಾಶಯದಲ್ಲಿ ಅಧಿಕಾರಿಗಳು ಮಿಂಚಿದ್ದ ಸರ್ಕಾರದ ನಿಯಮಗಳನ್ನ ಗಾಳಿಗೆ ತೂರಿದ್ದಾರೆ ಅಧಿಕಾರಿಗಳು. ಗುತ್ತಿಗೆದಾರರು ಮತ್ತು ಲ್ಯಾಂಡ್ ಡೆವಲಪರ್ಸ್ಗಳ ಜೊತೆ ಖಾಕಿ ಹಾಕಿಕೊಂಡು ಮಿಂಚಿದ್ದಾರೆ ಅಧಿಕಾರಿಗಳು. ಗಿರೀಶ್ ನಾಯ್ಕ್, ಪೊಲೀಸ್ ಇನ್ಸ್ಪೆಕ್ಟರ್, ಬೆಂಗಳೂರು ನಗರ, ಪ್ರಕಾಶ್ ನಾಯ್ಕ್, ಇನ್ಸ್ಪೆಕ್ಟರ್, ಬೆಂಗಳೂರು ನಗರ ಮತ್ತು ಮೋಹನ ನಾಯ್ಕ್, ಉಪ ಅರಣ್ಯ ಅಧಿಕಾರಿ, ಹಾಸನ ಜಿಲ್ಲೆ. ಡೆವಲಪರ್ ಓರ್ವನ ಹುಟ್ಟುಹಬ್ಬಕ್ಕೆ ತಮ್ಮ ಖಾಕಿ ಡ್ರೆಸ್ನಲ್ಲಿ ಶುಭಾಶಯವನ್ನ ಕೋರಿದ್ದಾರೆ ಅಧಿಕಾರಿಗಳು. ಅಧಿಕಾರಿಗಳ ಶ್ರೀರಕ್ಷೆಯಲ್ಲಿ ನಡೀತಾ ಇದ್ದ ಲ್ಯಾಂಡ್ ಮಾಫಿಯಾ ಅನ್ನುವಂತಹ ಅನುಮಾನ ಇದೀಗ ಹುಟ್ಕೊಂಡಿದೆ. ಈ ಅನುಮಾನ ಮೂಡಿಸ್ತಾ ಇರುವಂತದ್ದು ಈ ಅಧಿಕಾರಿಗಳ ಫೋಟೋ ಫ್ಲೆಕ್ಸ್ಗಳು. ರಾಷ್ಟ್ರೀಯ ಹೆದ್ದಾರಿ 75ನೇ ನೆಲಮಂಗಲದ ಮಹದೇವಪುರ ಬಳಿ ರಾರಾಜಿಸ್ತಾ ಇದೆ ಇಂತಹ ಬ್ಯಾನರ್ಗಳು.